ವಿಧಾನ ಪರಿಷತ್ನಲ್ಲಿ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರ ಕೂಡ ಚರ್ಚೆಗೆ ಬಂತು. ಐವನ್ ಡಿಸೋಜಾ ಈ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿ ಮಾರಾಟ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನ ಮಾಡ್ತಾರೆ ವಿಧಾನ ಪರಿಷತ್ನಲ್ಲಿ ಐವನ್ ಡಿಸೋಜಾ. ಡಿಸೋಜಾ ಪ್ರಶ್ನೆಗೆ ಶರಣಪ್ರಕಾಶ್ ಪಾಟೀಲ್ ಉತ್ತರವನ್ನ ಕೊಟ್ಟಿದ್ದಾರೆ. NEET exam ಮಾಡುವಲ್ಲಿ ಕೇಂದ್ರ ವಿಫಲವಾಗಿದೆ, ಮೊದಲು ಅಕ್ರಮ ಆಗಿಲ್ಲ ಅಂತ ಕೇಂದ್ರ ಹೇಳಿತ್ತು, ಈಗ ನೀಟ್ ಪ್ರಶ್ನೆ ಪತ್ರಿಕೆ ಅಕ್ರಮ ಆಗಿದೆ ಅಂತಾರೆ. ಡಿಸೋಜಾ ಪ್ರಶ್ನೆಗೆ ಶರಣಪ್ರಕಾಶ್ ಪಾಟೀಲ್ ಕೊಟ್ಟಿರುವಂತಹ ಉತ್ತರ ಈ ರೀತಿ ಇತ್ತು.
ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಿಗೆ ಕೇಳಿದ್ದೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ನಮ್ಮ ರಕ್ಷಣೆಗೆ, ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ರಕ್ಷಣೆಗೆ ತಾವು ಬರಬೇಕು. ನಾನು ನೀಟ್ ಎಕ್ಸಾಮಿನೇಷನ್ನಲ್ಲಿ ಉಂಟಾದಂಥ ಅವ್ಯವಹಾರ ಅಂದರೆ ಪೇಪರ್ ಲೀಕೇಜ್ ಮತ್ತು ಸುಮಾರು 24 ಲಕ್ಷ ವಿದ್ಯಾರ್ಥಿಗಳು ಇವತ್ತು ನೀಟ್ ಎಕ್ಸಾಮನ್ನು ಬರೀತಾ ಇದ್ದಾರೆ ದೇಶಾದ್ಯಂತ. 2017ರಲ್ಲಿ ಈ ಎಕ್ಸಾಮಿನೇಷನ್ ಕಂಪಲ್ಸರಿ ಅಂತ ಮಾಡಿದ ಮೇಲೆ ವಿದ್ಯಾರ್ಥಿಗಳು ಇವತ್ತು PUCಗೆ ಹೋಗುವುದನ್ನು, ಕಲಿಯುವುದನ್ನು ಬಿಟ್ಟುಬಿಟ್ಟಿದ್ದಾರೆ. ಯಾಕೆಂದರೆ ಹಿಂದೆ PUC 50% ಮತ್ತು ಎಂಟ್ರೆನ್ಸ್ ಎಕ್ಸಾಮಿನೇಷನ್ 50% ಮಾರ್ಕ್ ತೆಗೆದುಕೊಂಡು ಮೆಡಿಕಲ್ ಸೀಟ್ಗಳನ್ನು ಹಂಚಿಕೆ ಮಾಡ್ತಾ ಇತ್ತು. ಇವತ್ತೇನು ಮಾಡಿದ್ರು ಅಂದರೆ 100% ನೀವು ನೀಟ್ ಎಕ್ಸಾಮಿನೇಷನ್ ಮಾರ್ಕ್ ತೆಗೆದ್ರೆ ಮಾತ್ರ you will get a medical seat ಅಂತ. ಮಾನ್ಯ ಉಪಸಭಾಪತಿಗಳೇ, ಹಳ್ಳಿಯ ಮಕ್ಕಳು ಎಲ್ಲಿ ಹೋಗುದು? ಹಳ್ಳಿಯ ಮಕ್ಕಳು PUCಗೆ ಹೋಗುದಾ, ನೀಟ್ ಸೆಂಟರ್ಗೆ ಹೋಗುದಾ, ಕಲೀಲಿಕ್ಕೆ ಹೋಗುದಾ? ನನ್ನ ಒಂದು ಸಲಹೆ ಏನು ಅಂದರೆ, this is nothing but ಇದು ಒಂದು ಫೇಲ್ಯೂರ್ ಸಿಸ್ಟಮ್. ಇದರಲ್ಲಿ ಸೋಷಿಯಲ್ ಜಸ್ಟಿಸ್ ಇಲ್ಲ, ಮಕ್ಕಳ ಬಗ್ಗೆ ಚಿಂತನೆ ಇಲ್ಲ. ಒಟ್ರಾಸಿ ಎಲ್ಲಿವರೆಗೆ ಅಂದರೆ ಎರಡೂ ಕಡೆ ಫೀಸ್ ಕಟ್ಟಬೇಕು. ಅವರು PUCಗೂ ಫೀಸ್ ಕಟ್ಟಬೇಕು, ನೀಟ್ ಎಕ್ಸಾಮಿನೇಷನ್ಗೆ ಕೋಚಿಂಗ್ ಸೆಂಟರ್ಗೂ ಮಾಡಬೇಕು. ನಾವು ಹಳ್ಳಿಗಳಲ್ಲಿ ಎಲ್ಲ ಕೋಚಿಂಗ್ ಸೆಂಟರನ್ನು ಸರ್ಕಾರದಿಂದ ಮಾಡಿಕೊಟ್ಟಿದ್ದೇವಾ? ಕೊಡಲಿಲ್ಲ. ಹಾಗಾದ್ರೆ ಸೋಷಿಯಲ್ ಜಸ್ಟಿಸ್ ಎಲ್ಲಿದೆ? ಮತ್ತು ಇವತ್ತು 24 ಲಕ್ಷ ವಿದ್ಯಾರ್ಥಿಗಳು ಅಪಿಯರ್ ಆಗಿರ್ತಕ್ಕಂಥ ನೀಟಲ್ಲಿ ಕ್ವಶನ್ ಪೇಪರ್ ಲೀಕೇಜ್ ಮಾಡಿ ಮಾರಾಟ ಮಾಡಿದ್ದಾರೆ. But you have not fixed the responsibility. ಯಾರು responsible? Who is to look after the problems of the students?
ಏನ್ ಮಾಡ್ಬೇಕು ಹೇಳಿ ಅವರಿಗೆ.
24 ಲಕ್ಷ ವಿದ್ಯಾರ್ಥಿಗಳ ಬಗ್ಗೆ ನೀವು ಏನು ಆಲೋಚನೆ ಮಾಡಿದ್ದೀರಿ ಅಂತ ನಾನು ಪ್ರಶ್ನೆ ಕೇಳಿದರೆ NEET exam ಮಾಡ್ತಾರೆ. I would not expected the minister to answer like this.
ಸರಿ.
ನಾನು ಏನು ಅನಿಸಿದೆ, ಮಿನಿಸ್ಟ್ರು ನಾವೇ ಸ್ವತಃ ಎಕ್ಸಾಮಿನ್ ಮಾಡ್ತೇವೆ. ಹಿಂದೆ ವೀರಪ್ಪ ಮೊಯ್ಲಿ ಇರುವಾಗ CET exam ತಂದರು, ನಾವೇ ನಮ್ಮ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟ್ ಕೊಡ್ತಾ ಇತ್ತು, ಯಾವ ಲೋಪದೋಷ ಇರಲಿಲ್ಲ. ಇವತ್ತು ಪ್ರಶ್ನೆ ಪತ್ರಿಕೆಗಳು ಮಾರಾಟ ಮಾಡೋದಕ್ಕೂ ನಾವು ಏನು ನಮ್ಮ ಪ್ರತಿರೋಧವನ್ನೇ ತೋರಿಸದೇ ಇದ್ದರೆ ವಿದ್ಯಾರ್ಥಿಗಳ ಗತಿ ಏನು ಅಂತ ಹೇಳುವುದು ನನ್ನ ಪ್ರಶ್ನೆ ಇದೆ.
ಹೇಳೋಣ, ಸಚಿವರ ಹತ್ರ ಕೇಳ. ಸಚಿವರು ಹೇಳಿ ಹೇಳಿ.
I suggest the minister, we have to have a plan to come out from the system.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.